A1tvnews ವೀಕ್ಷಕರಿಗೆ ಸ್ವಾಗತ. ಅಂಗನವಾಡಿ ಟೀಚರ್ಗೆ ಕ್ಲಾಸ್ ತೆಗೆದುಕೊಂಡ ಉನ್ನತ ಶಿಕ್ಷಣ ಸಚಿವ MC Sudhakar, ಪುಟಾಣಿ ಮಕ್ಕಳನ್ನ ಬಂಡೆ ಕೆಳಗೆ ಕೂರಿಸಿದ್ದೀರಾ, ಅನಾಹುತವಾದರೆ ಯಾರು ಜವಾಬ್ದಾರರು? ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನೇಮಕಾಲಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಕಾಮಗಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ MC Sudhakar ಅವರು ಗುದ್ದಲಿ ಪೂಜೆ ನೆರವೇರಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಮೀಪದಲ್ಲಿ ಇರುವ ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿದರು. ಮಕ್ಕಳನ್ನ ಸ್ಲ್ಯಾಬ್ ಕೆಳಗೆ ಕೂರಿಸಿ ಪಾಠ ಮಾಡುತ್ತಿದ್ದ ಅಂಗನವಾಡಿ ಶಿಕ್ಷಕಿಯನ್ನ ತರಾಟೆಗೆ ತೆಗೆದುಕೊಂಡು ಪುಟಾಣಿ ಮಕ್ಕಳನ್ನ ಕೆಳಗೆ ಕೂರಿಸಿದ್ರಲ್ಲ, ಏನಾದರೂ ಅನಾಹುತವಾದರೆ ಏನ್ ಮಾಡ್ತೀರಾ? ತೂಕದ ವಸ್ತುಗಳು ಸಾಮಗ್ರಿಗಳು ಮೇಲೆ ಇರುವ ಕೆಳಗೆ ಬಂಡೆ ಕೆಳಗಡೆ ಮಕ್ಕಳನ್ನ ಕೂರಿಸಬೇಡಿ ಎಂದು ಮಕ್ಕಳ ಸ್ಥಿತಿ ಗತಿ ಕಂಡು ಸಚಿವ ಸುಧಾಕರ್ ಗರಂ ಆದರು. ನಂತರ ಸಚಿವರು ಪುಟಾಣಿ ಮಕ್ಕಳನ್ನ ಅಂಗನವಾಡಿ ಕೇಂದ್ರದ ಬೇರೆ ಕಡೆ ಕೂರಿಸಿ ವಾಪಸ್ ಹೊರಟರು. ಈ ಸಂದರ್ಭದಲ್ಲಿ ಸ್ಥಳೀಯ ಮುಖಂಡರುಗಳು ಉಪಸ್ಥಿತರಿದ್ದರು.
ಹಾ, ಅಲ್ಲೂ ಏನು ದಿಂಡು ಸಪೋರ್ಟ್ ಇಲ್ಲ, ಎಲ್ಲ ಗೋಡೆಯಲ್ಲಿ ಕೂಡ್ಸಿರೋದಮ್ಮ. ಲಾಸ್ಟ್ ಹೇಳಿದ್ದೀನಿ ಕೇಳಿ, ನಿಮ್ಮ ಒಳ್ಳೇದಕ್ಕೆ ಕೇಳ್ತಾ ಇದ್ದೀನಿ ಮಕ್ಕಳ ಇದಕ್ಕೆ. ಆಯ್ತಮ್ಮ, ಈಗ ನಾನು ನೋಡಿದ್ದೀನಿ ಬಿಡಿ. ಈಗ ನಾನು ಅದು ಮಾಡ್ಬೇಕು ಮಾಡೋಣ, ಬಟ್ ನೀವು ಅಲ್ಲಿ ಮಾತ್ರ ಕೂರಿಸ್ಬೇಡಿ ಮಕ್ಕಳನ್ನ.
ಓಂ ನಮಃ ಶಿವಾಯ.
ನಾನು ಒಂದ್ ನಿಮಿಷ ಹೇಳೋದು ಕೇಳ್ರಿ ದಯವಿಟ್ಟು. ಮಕ್ಕಳನ್ನ ಅದ್ರ ಕೆಳಗೆ ಕೂರ್ಸ್ಬೇಡ್ರಿ ದಯವಿಟ್ಟು. ಮಕ್ಕಳನ್ನ ಹಿಂದೆ ಕೂರ್ಸ್ರಿ. ಅದೆಲ್ಲ ತೂಕ ಇಟ್ಟಿದ್ದೀರಾ, ನಾಳೆ ಅದ್ ಏನ್ ಮಾಡೋದು ಮನಸ್ಸಿ ಇದೆಲ್ಲ ಬರುತ್ತೆ. ಇದೆಲ್ಲ ಏನು ಹಳೆ
ನಿಂಚೆ ಬಿಡಾದಿ
ಇಲ್ಲಿ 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 ಮಮ್ಮ ಬಮ್ಮ ಬಾಯ್ಲೆ
ಆಚೆ ಕೊಡ್ಸಮ್ಮ.
ಬಾಪ ಬಾಯ್ಲೆ ಬಾಮ್ಮ. ದಯವಿಟ್ಟು ಅಲ್ಲಿ ಕೂರ್ಸ್ಬೇಡಿ. ಬೆಂಡ್ ನೀವು ಗೊತ್ತಾಗಲ್ಲ ನಿಮ್ಗೆ. ಮಕ್ಕಳ ಮೇಲೆ ಬಿದ್ದರೆ ಏನಾಗುತ್ತಮ್ಮ? ನೀವು ಅಲ್ಲಿ ಕೂರ್ಸ್ಲೇಬಾರ್ದು. ಸಾಮಾನು ಅಡ್ಡ ಇಟ್ಬಿಡಿ ಅಲ್ಲಿ, ಏನಾದ್ರು ಅಡ್ಡ ಇಡಿ, ಅಲ್ಲಿ ಕೂರ್ಸ್ಬೇಡಿ. ನೋಡಿ, ಅವ್ರು ಏನೋ ಅಭ್ಯಾಸ ಮಾಡ್ಕೊಂಡ್ಬಿಡ್ತಾರೆ ಮಕ್ಕಳು, ಗೊತ್ತಾಗಲ್ಲ.
నలిగిన పోనే పోతారు పిల్లలు అంత తూకం పెట్టినారు.
ಎಷ್ಟು ಜನ ಇದ್ದಾರೆ ಮಕ್ಕಳು? ಜನ ಇದ್ದಾರೆ ಈಗ ನೋಡ ಹೇಳ್ತಾ ಇದ್ದೀನಿ, ನೀವು ಅಲ್ಲಿ ಮಕ್ಕಳು ಅದ್ರ ಕೆಳಬೇಡಿ. ನೋಡಿ, ಅದ್ರ ಮೇಲೆಲ್ಲ ತೂಕ ಇಟ್ಟಿದ್ದೀರಾ, ಅದ್ರಲ್ಲಿ ತೂಕ ಇಲ್ವಾ ಅದ್ರಲ್ಲಿ?
అది డబ్బల్లా డబ్బల్లా.
ಏನೇ ಆಗ್ಲಿ ಬೇಡಮ್ಮ. ಯಾವ ಟೈಮ್ ಹೆಂಗೋ ಗ್ರಾಚಾರ ಅದ್ ನೋಡಿ. ಸಪೋರ್ಟ್ ಇಲ್ಲಮ್ಮ, ದಿಂಡಿಲ್ಲಮ್ಮ, ಗೋಡೆಯಲ್ಲಿ ಕೂರ್ಸಿರೋದು. ದಿಂಡಿದ್ಯಾ ಕೆಳಗಡೆ? ಹಾ, ಮತ್ತೆ ಆ ಮೂಲೆಯಲ್ಲಿ ಏನೋ ಇಟ್ಟಿದ್ದೀರಾ ಅಲ್ಲಿ? ಹಾ, ಅಲ್ಲೂ ಏನು ದಿಂಡು ಸಪೋರ್ಟ್ ಇಲ್ಲ, ಎಲ್ಲ ಗೋಡೆಯಲ್ಲಿ ಕೂರ್ಸಿರೋದಮ್ಮ. ಲಾಸ್ಟ್ ಹೇಳಿದ್ದೀನಿ ಕೇಳಿ, ನಿಮ್ಮ ಒಳ್ಳೇದಕ್ಕೆ ಕೇಳ್ತಾ ಇದ್ದೀನಿ ಮಕ್ಕಳ ಇದಕ್ಕೆ. ಆಯ್ತಮ್ಮ, ಈಗ ನಾನು ನೋಡಿದ್ದೀನಿ ಬಿಡಿ. ಈಗ ನಾನು ಅದು ಮಾಡ್ಬೇಕು ಮಾಡೋಣ, ಬಟ್ ನೀವು ಅಲ್ಲಿ ಮಾತ್ರ ಕೂರಿಸ್ಬೇಡಿ ಮಕ್ಕಳನ್ನ.
ಓಂ ನಮಃ ಶಿವಾಯ.